ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ರಾಗಿ ಮಾಲ್ಟನ್ನು ಮಾಡ್ಕೊ ಕುಡಿಯೋಣ ಅಂತ ಅಂದ್ಬಿಟ್ಟು ರಾಗಿ ಮಾಲ್ಟನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಚಿಯಾ ಸೀಡ್ಸ್ ಮತ್ತು ಆಳ್ವಿ ಬೀಜನ ನೆನೆ ಹಾಕ್ತಾಯಿದ್ದೀನಿ. ಇದು ತುಂಬಾ ಒಳ್ಳೆಯದಿರುತ್ತೆ. ಲೈಫ್ ಲಾಂಗ್ ಒಂದು ಇದನ್ನು ಅಭ್ಯಾಸ ಮಾಡ್ಕೊಂಡು ಹೋದರೆ, ಅಂದರೆ ಆಳ್ವಿ ಬೀಜನ ನೆನೆ ಹಾಕ್ಬಿಟ್ಟು ತಿನ್ನೋದೇ ಆದರೆ ನಮ್ಮ ಮೂಳೆಗಳು ನೋವು ಬರೋದಿಲ್ಲ. ಮೂಳೆ ಸಂಬಂಧಿಸಿದಂತಹ ಸುಮಾರು ನೋವುಗಳು ಮತ್ತು ಕಾಯಿಲೆಗಳು ಸಂಪೂರ್ಣವಾಗಿ ಗುಣಮುಖ ಹೊಂದುತ್ತೆ ಅಂತಲೇ ಹೇಳ್ಬೋದು. ಬನ್ನಿ, ರಾಗಿ ಮಾಲ್ಟನ್ನು ಮಾಡ್ತಾಯಿದ್ದೀನಿ. ನಾ ಒಬ್ಬೊಬ್ಬರು ಸ್ವಲ್ಪ ತೆಳುವಾಗಿ ಮಾಡ್ತಾರೆ, ಇನ್ನು ಕೆಲವರು ಗಟ್ಟಿಯಾಗಿ ಮಾಡ್ತಾರೆ. ಅವರವರ ಅನುಕೂಲಕ್ಕೆ ಅವರವರ ಬಾಯ ರುಚಿಗೆ ತಕ್ಕಂಗೆ ಮಾಡ್ಕೋಬಹುದು. ನಾನು ಇಲ್ಲಿ ಅತಿ ತೆಳುನೂ ಅಲ್ಲ, ಅತಿ ಗಟ್ಟಿನೂ ಅಲ್ಲ, ಆ ರೀತಿ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಕುಡಿಬೇಕಾದ್ರೆ ಸಲೀಸಾಗಿ ನಮ್ಮ ಬಾಯಿ ಒಳಗಡೆ ಹೋಗಬೇಕು. ಹಾಗನ್ಬಿಟ್ಟು ನೀರು ಥರನೂ ಮಾಡಿಕೊಂಡ್ರೆ ಹೊಟ್ಟೆ ದಿಂಡ ಸಿಗೋದಿಲ್ಲ, ಆ ಕಾರಣಕ್ಕೆ. ಹಾಗೆ ನೆಂದಿರೋ ಅಂಥ ಅಳವಿ ಬೀಜ ಮತ್ತು ಚಿಯಾ ಸೀಡ್ಸನ್ನು ಸುಮಾರು ಒಂದೂವರೆ ಸ್ಪೂನಷ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಚಿಯಾ ಸೀಡ್ಸ್ನ ಸುಮಾರು ಒಂದು ಅರ್ಧ ಗಂಟೆ ನೆಂದ್ಕೊಂಡ್ರೆ ಸಾಕು. ನೆನೆಯೋಕೆ ಇಟ್ಬಿಟ್ಟು ಬೇಗ ಬೇಗ ನಾನು ಈಗ ಮಾಲ್ಟನು ತಣ್ಣಗಾಗಬೇಕು, ಚಿಯಾ ಸೀಡ್ಸು ನೆನಬೇಕು. ಅಷ್ಟರಲ್ಲಿ ಬೇಗ ಬೇಗ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಕೊಂಡಿದ್ದೆ. ಚಪಾತಿ ಹಿಟ್ಟು ಸಹ ನೆಂದಿದೆ. ಇವಾಗ ಬೇಗ ಬೇಗ ಚಪಾತಿ ಒತ್ಕೊಂಬಿಡೋಣ ಅಂತ. ಯಾಕೆ ಇಷ್ಟು ದಿನ ಲಾಗ್ ಹಾಕೋಕ್ಕಾಗಲಿಲ್ಲ ಅಂದರೆ ನಾನಾ ಕಾರಣಗಳು ಇರುತ್ತೆ. ಮಗ ಊರಿಂದ ಬಂದಿಂದ ವಿಡಿಯೋ ಲಾಗ್ ಅಂತ ಮಾಡ್ತಾ ಕೂತ್ಕೊಂಡ್ರೆ ಕೆಲವೊಂದು ಕಡೆ ಹೋಗ್ಬೇಕಾಗಿರುತ್ತೆ, ಬರಬೇಕಾಗಿರುತ್ತೆ, ಕೆಲವೊಂದು ಕೆಲಸಗಳಿಗೆ ಅಡ್ಡಿ ಅಡೆತಡೆಗಳಾಗುತ್ತೆ. ಯಾಕೆಂದರೆ ಸಂಪೂರ್ಣ ಗಮನವನ್ನು ಲಾಗ್ ಮೇಲೆ ಕೊಡಲಿಲ್ಲ ಅಂದರೆ ಯಾವುದೇ ಒಂದು ವಿಡಿಯೋ ಆಗಲಿ ಅಥವಾ ಮಾತುಕತೆ ಆಗಲಿ ಸರಿಯಾಗಿ ಬರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಆ ಲಾಗನ್ನು ಒಂದು ನಾಲ್ಕೈದು ದಿನ ಅಂದರೆ ಒಂದು ವಾರದ ಮಟ್ಟಿಗೆ ಸ್ವಲ್ಪ ಫ್ರೀಯಾಗಿ ಇರೋಣ ಅಂದ್ಬಿಟ್ಟೆ ಮಾಡಿದ್ದೆ. ಕಾರಣ ಏನಂದರೆ ಬ್ಯುಸಿ, ಟೈಮ್ ಸಿಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ. ಬನ್ನಿ, ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ರಾತ್ರಿ ಸ್ವಲ್ಪ ಸೊಪ್ಪಿನ ಗೊಜ್ಜನ್ನು ಮಾಡಿದೆ. ಎಲ್ಲ ಥರ ಸೊಪ್ಪನ್ನು ಬೇಯಿಸ್ಬಿಟ್ಟು ಅದನ್ನು ಗೊಜ್ಜನ್ನು ಸಿಂಪಲ್ ರೆಸಿಪಿ ತುಂಬ ಸಲ ತೋರಿಸಿದ್ದೀನಿ ಕೂಡ, ಮತ್ತು ಆ ರೆಸಿಪಿನ ನಾನೇನು ತೋರಿಸ್ಲಿಕ್ಕೆ ಹೋಗಿಲ್ಲ. ಆ ಗೊಜ್ಜಿನ ಜೊತೆಗೆ ಚಪಾತಿ, ಅದ್ರ ಜೊತೆಗೆ ಇವತ್ತು ಚಿಲಕವರೆ ಬೇಳೆ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಚಿಲಕವರೆ ಬೇಳೆ ಸಾಂಬಾರು ಮಾಡಬೇಕಾದ್ರೆ ಎಷ್ಟೋ ಜನ ಆ ಸಿಪ್ಪೆ, ಚಿಲುಕಿದ ಸಿಪ್ಪೆಯನ್ನು, ಅವರೆಕಾಳು ಸಿಪ್ಪೆಯನ್ನು ರೋಡ್ಗೆ ಹಾಕಿದ್ರೆ ರುಚಿ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅದು ಎಷ್ಟೋ ಸರಿನೋ ತಪ್ಪು ನನಗಂತೂ ಗೊತ್ತಿಲ್ಲ. ಖಂಡಿತ ಯಾರಾದರೂ ಆ ಥರ ಮಾಡೋರಿದ್ರೆ ಖಂಡಿತ ಕಮೆಂಟ್ ಹಾಕಿ. ನಾನಂತೂ ಮಾಡೋದಿಲ್ಲ, ಮಾಡೋರಿದ್ರೆ ಕಮೆಂಟ್ ಹಾಕಿ, ಓಕೆನಾ? ರುಚಿ ಅಂತನ್ನೋದು ನಾವು ಮಾಡೋ ವಿಧಿ ವಿಧಾನಗಳಲ್ಲಿ ನಾವು ಉಪಯೋಗಿಸೋ ಅಂಥ ನೀರಾಗಿರ್ಬೋದು, ಖಾರದ ಪುಡಿ, ಧನಿಯಾದ ಪುಡಿ ಏನೇ ಆಗಿರ್ಬೋದು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಮಾಡ್ತಕ್ಕಂತಹ ವಿಧಾನದಲ್ಲಿ ಸ್ವಲ್ಪ ತಾಳ್ಮೆ ವಹಿಸಿ ಅಡುಗೆ ಕೆಲಸನ ಮಾಡೋದೇ ಆದರೆ ನಿಜವಾಗ್ಲೂ ಎಷ್ಟು ಅದ್ಭುತವಾದ ರುಚಿ ಅಡುಗೆಗೆ ಬರುತ್ತೆ ಗೊತ್ತಾ? ಅದಂತೂ ನಿಜ. ಹಾಗೇ ಕೆಲವರು ಕಮೆಂಟನ್ನು ಕೇಳಿದ್ರಿ, ನಮ್ಮ ಊರು ಬೆಂಗಳೂರು, ಹರಿಯೋ ನೀರಿಲ್ಲ, ಏನು ಮಾಡೋದು ಅಂತ.
ಅಂದರೆ ದೇವರ ಹೂವುಗಳನ್ನು ಅಥವಾ ಬತ್ತಿ, ದೀಪದ ಬತ್ತಿಯನ್ನು ದ ಬಿಡಿ ಅಂತ ಹೇಳಿದ್ದೆ. ನಮ್ಮೂರಲ್ಲಿ ನೀರಿಲ್ಲ ಅಂತ ಹೇಳಿದ್ರಿ. ಪರವಾಗಿಲ್ಲ, ನೀರಿಲ್ಲದೇ ಇದ್ದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಒಂದು ಪಾಟಿಗೆ ಅಥವಾ ಒಂದು ಪ್ಲಾಸ್ಟಿಕ್ ಕವರಿಗೆ ಅಥವಾ ಒಡೆದೋಗಿರೋ ಬಿಂದಿಗೆಗೆ, ಒಡೆದೋಗಿರೋ ಟಬ್ಗಳು ಇರುತ್ತಲ್ವ, ಅಂಥ ಟಬ್ಗಳಿಗೆ ಸ್ವಲ್ಪ ಮಣ್ಣು ಮಣ್ಣನ್ನು ತುಂಬಿಟ್ಕೊಂಬಿಡಿ ಮನೆ ಹತ್ರ. ನಿಜಕ್ಕೂ ದೇವರ ಫೋಟೋದಲ್ಲಿರುವಂತಹ ಹೂಗಳನ್ನು ಆ ಮಣ್ಣೊಳಗಡೆ ಹಾಕ್ತಾ ಬಂದೆ ಬಂದರೆ ಆ ಮಣ್ಣಲ್ಲಿ ಕೊಳಿತಾ ಹೋಗುತ್ತೆ. ಆ ಕಸಕ್ಕೆ ಆ ಡ ಎಲ್ಲ ಕಸದ ಗಾಡಿಯವ್ರು ಬರ್ತಾರಲ್ಲ, ಅದಕ್ಕೆಲ್ಲ ಹಾಕಿದ್ರೆ ತಮ್ ತುಂಬಾ ಕೆಟ್ಟದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆಯ ಪುಟ್ಟ ನಮ್ಮ ಮನೆಯ ದೀಪ ತುಂಬ ಪುಟ್ಟದು, ಅರ್ಧ ಗಂಟೆ ಉರಿಯುತ್ತೆ, ಇದರಿಂದ ಏನು ತೊಂದರೆ ಇಲ್ವಾ ಅಂತ ಕೇಳಿದ್ರಿ. ಖಂಡಿತ ತೊಂದರೆ ಇಲ್ಲ. ಅರ್ಧ ಗಂಟೆನೇ ಆಗಲಿ, ಹತ್ತು ನಿಮಿಷನೇ ಆಗಲಿ, ನೀವು ಹಾಕಿರ್ತಕ್ಕಂತಹ ಎಣ್ಣೆ ಸಂಪೂರ್ಣವಾಗಿ ಖಾಲಿಯಾಗಿರುತ್ತೆ. ಜೊತೆಗೆ ಕೆಲವೊಂದು ದೀಪಗಳು ನಮ್ಮ ಜೀವನದ ಚರಿತ್ರೆಯನ್ನು ಹೇಳುತ್ತೆ. ಏಕೆಂದರೆ ದೀಪವನ್ನು ಹಚ್ಚಿದಾಗ ದೀಪದ ಬತ್ತಿ ಸಂಪೂರ್ಣವಾಗಿ ಸುಟ್ಟೋಗುತ್ತೆ. ಆವಾಗ ನಮ್ಮ ಮನೆಯಲ್ಲಿ ಅನಾರೋಗ್ಯ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಯಾರಿಗೋ ತುಂಬ ನೋವು ಸಂಕಟಗಳು ಬರ್ತಾ ಇದೆ ಅಂತ ತಿಳ್ಕೊಂಬಿಡಿ. ದೀಪದ ಬತ್ತಿಗೆ ನೊಣ, ಸೊಳ್ಳೆ ಇವೆಲ್ಲ ಬೀಳೋವಂಥದ್ದು, ಅದನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ಈ ಥರ ಬಿದ್ದಾಗ ಏನಾಗುತ್ತೆ, ದೀಪ ಆರೋಗೋ ಚಾನ್ಸಸ್ಸು ಇರುತ್ತೆ. ದೀಪವನ್ನು ರಾತ್ರಿ ನಂದಿಸಿ ಮಲಗಿ ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ. ಕಾರಣ ಏನಂತಂದರೆ ಮನೆಯ ಯಜಮಾನ ಇದ್ದಂಗೆ ದೀಪ. ಮನೆಯ ಯಜಮಾನನಿಗೆ ಇಪ್ಪತ್ನಾಲ್ಕು ಗಂಟೆನೂ ದುಡಿಮೆ ಕೊಟ್ಟರೆ ಒಳ್ಳೇದು, ಒಳ್ಳೆಯದಲ್ಲ. ಸಾಧ್ಯವಾದಷ್ಟು ನೈಟ್ ಟೈಮ್ ರೆಸ್ಟ್ ಬೇಕು ಅಂತಲೂ ಹೇಳ್ತೀನಿ. ಅದೇ ಥರನೇ ತಂದೆ ತಾಯಿ, ಮನೆ ಯಜಮಾನ, ಗಂಡ ಹೆಂಡತಿಯರ ಸ್ವರೂಪ ಆ ದೀಪವನ್ನು ನಂದಿಸಿ ಮಲಗಬೇಕು ಅಂತಂತ ಹೇಳ್ತಾರೆ. ಇದರಿಂದ ಮನೆಗೆ ಒಳಿತಾಗುತ್ತೆ ಅಂತ ಹೇಳ್ ಹೇಳ್ತೀವಿ. ಹಾಗೆ ಸತ್ತವರ ಫೋಟೋವನ್ನು ದೇವ್ರ ಮನೆಯಲ್ಲಿ ಇಡಬಹುದಾ? ಖಂಡಿತ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ. ಸತ್ತವರ ಫೋಟೋವನ್ನು ದೇವರ ಮನೆಯಲ್ಲಿ ಖಂಡಿತ ಇಡಬಾರ್ದು. ಆದರೆ ಗುರುಗಳ ಫೋಟೋವನ್ನು ಖಂಡಿತ ಇಡ್ಬೋದು. ಸತ್ತವರ ಫೋಟೋವನ್ನು, ಗುರುಗಳ ಫೋಟೋವನ್ನು ಇಟ್ಟರೆ ಒಳ್ಳೆ ಒಳಿತಾಗುತ್ತೆ. ಆದರೆ ನಮ್ಮ ಮನೆಯ ದೇವರ ಪೂಜೆಯನ್ನು ಮಾಡಬೇಕಾದ್ರೂ ಸಹ ಸಪ್ರೇಟಾಗಿ ಮಾಡಬೇಕಾಗತ್ತೆ. ಗುರುಗಳ ಪೂಜೆಯನ್ನು ಮಾಡಬೇಕಾದ್ರೂ ಸಪ್ರೇಟಾಗಿ ಮಾಡಬೇಕಾಗತ್ತೆ. ಅದರದ ವಾರ ವಾರ ಒಪ್ಪತ್ತು ಅಂದರೆ ವಾರದ ದಿನಗಳಲ್ಲಿ ಆಯಾ ಒಂದು ಪೂಜೆಗೆ ಅನುಗುಣವಾಗಿ ಅವರ ಹೆಸರನ್ನು ಹೇಳಿ ಪ್ರತಿಯೊಂದು ಪೂಜೆಯನ್ನು ಅಷ್ಟೇ. ಯಾರು ಮೊದಲು ಈಗ ನೀವು ಗುರುಗಳ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಮನೆ ದೇವರ ಪರ್ಮಿಷನ್ ತಗೊಳ್ಳಿ. ಪ್ರತಿದಿನವೂ ತಗೋಬೇಕಾಗತ್ತೆ, ಪ್ರತಿ ವಾರವೂ ತಗೊಳ್ಬೇಕಾಗತ್ತೆ. ಇವತ್ತು ಗುರುವಾರ ಮಾಡ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ, ಇವತ್ತು ಗುರುಗಳಿಗೆ ಪೂಜೆ ಪುನಸ್ಕಾರ ಸಲ್ಲಿಸಿ ಆಮೇಲೆ ನಿಮಗೆ ಸಲ್ಲಿಸ್ತೀನಿ ಅಂತ ಕೇಳ್ಕೊಳ್ಳಿ. ಖಂಡಿತವಾಗಲೂ ಒಳಿತಾಗುತ್ತೆ. ಒಳಿತು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವೇನೇ ಒಂದು ಸಣ್ಣ ಪುಟ್ಟ ದೊಡ್ಡ ದೊಡ್ಡ ಒಂದು ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೂ ಸಣ್ಣ ಪುಟ್ಟದಲ್ಲಿ ಸಣ್ಣ ಪುಟ್ಟ ಕೆಲಸದಲ್ಲಿ ಮಾ ಸಿಗುವಂಥ ಯಶಸ್ಸು, ಖುಷಿ ದೊಡ್ಡ ದೊಡ್ಡ ಕೆಲಸಗಳಲ್ಲಿ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಆ ಒಂದು ಸಣ್ಣ ಪುಟ್ಟ ಸಂತೋಷ ಇರುತ್ತಲ್ಲ, ಲೈಫ್ ಲಾಂಗ್ ಸಿಗುತ್ತೆ. ಸಾಧ್ಯವಾದಷ್ಟು ದೀಪದ ಬತ್ತಿ ಕೊಳೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ದೀಪದ ಬತ್ತಿಲಿ ಕೆಲವೊಂದು ಸಲ ಮಸಿ ಆಗಿರುತ್ತೆ, ಕೆಲವೊಂದು ಸಲ ಊದ್ಬತ್ತಿಯೋ ಊದ್ಬತ್ತಿದು ಏನಾದ್ರೂ ಆ ಒಂದು ಬೂದಿ ಇರುತ್ತಲ್ಲ, ಅದು ದೀಪದ ಒಳಗಡೆ ಬಿದ್ದಿರುತ್ತೆ. ಆ ಅಸಾಧ್ಯವಾದಷ್ಟು ದೀಪದ ಒಂದು ಬತ್ತಿ ಕೊಳೆ ಆಗದೆ ಇರೋ ನೋಡ್ಕೊಳ್ಳಿ. ಸಾ ದೀಪವನ್ನು ದಿನಾ ತೊಳಿಬೇಕಂತ ಏನಿಲ್ಲ, ನೀವು ಯಾವ ವಾರ ತೊಳಿತೀರೋ ಆ ವಾರ ನೀವು ತೊಳಿಬಹುದು. ಆದರೆ ದೀಪದ ಬತ್ತಿಯನ್ನು ಪ್ರತಿದಿನವೂ ಬದಲಾಯಿಸಬೇಕು. ದಿನಕ್ಕೆ ಎರಡು ಟೈಮು ಬದಲಾಯಿಸೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇದು ದೇವಸ್ಥಾನ ಅಲ್ಲ, ಮನೆ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಿನಕ್ಕೆ ಒಂದು ಸಲ ಸ್ನಾನ ಮಾಡಿ ಅಥವಾ ಮೈ ತೊಳ್ಕೊಂಡು ದೇವ್ರ ಮನೆಗೆ ಹೋಗಿ ದೇವ್ರ ದೀಪ ಬತ್ತಿ ಬದಲಾಯಿಸಿ ಅದಕ್ಕೆ ಎಣ್ಣೆ ಬಿಟ್ಟು ದೀಪ ಹಚ್ಚಿ. ನಿಮ್ಮ ವಾರದ ದಿನಗಳಲ್ಲಿ ನೀವು ಹೇಗೆ ಪೂಜೆ ಮಾಡ್ತೀರಾ, ಪೂಜೆ ಸಾಮಾನೆಲ್ಲ ತೊಳೆದು ಆ ರೀತಿ ಪೂಜೆ ಮಾಡಿಕೊಂಡ್ರೆ ಸಾಕು, ಖಂಡಿತವಾಗ್ಲೂ ತುಂಬಾ ಒಳಿತಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ದೇವರ ದೀಪ ಅಂತ ಅನ್ನೋದು ಎಷ್ಟು ಮುಖ್ಯ ಒಂದು ಜೀವನಕ್ಕೆ ಒಂದು ಹಾ ಮುಖ್ಯವಾಗಿದೆ ಅಂತಂದರೆ ಹೇಳೋಕ್ಕಾಗೋದಿಲ್ಲ. ನಮ್ಮ ಯಶಸ್ಸನ್ನು ಯಶಸ್ಸನ್ನು ಹೇಳುತ್ತೆ, ಕಷ್ಟವನ್ನು ಹೇಳುತ್ತೆ, ಸುಖವನ್ನು ಹೇಳುತ್ತೆ, ಸಂತೋಷ, ದುಃಖ, ಕಣ್ಣೀರು ಎಲ್ಲವೂ ಆ ದೀಪದಲ್ಲಿರುತ್ತೆ. ದೀಪ ಉರಿಬೇಕಾದ್ರೆ ಚಟಪಟ ಚಟಪಟ ಅಂತ ಸೌಂಡ್ ಬಂದರೆ ಮನೆಯಲ್ಲಿ ಕದನ ಅಂತ ಹೇಳ್ತಾದ್ರೆ ಹೇಳ್ತಾರೆ. ದೀಪ ಉರಿತಾ ಇರಬೇಕಾದ್ರೆ ಅಪ್ಪಿ ತಪ್ಪಿ ಕೈಯೋ ಕ ಏನಾದರೂ ಒಂದು ಟಚ್ ಆಗಿ ಕೆಳಗಡೆ ಬಿದ್ದಿರೋದು, ಅಥವಾ ದೀಪ ನಂದು ಹೋದ ಹಾಗೆ ಕನಸು ಕಾಣೋದು, ಅಥವಾ ದೀಪ ಕೆಳಗಡೆ ಬಿದ್ದ ಹಾಗೆ ಕನಸು ಕಾಣೋದಾದರೆ ಮನೆಯಲ್ಲಿ ಯಾವ್ದಾದ್ರು ಒಂದು ಜೀವಕ್ಕೆ ಕುತ್ತು ಅಂತ ಹೇಳ್ತಾರೆ. ದೀಪಕ್ಕೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಪ್ರೀ ನಿಜವಾಗ್ಲೂ ದೀಪವನ್ನು ಹಚ್ಚುವಾಗ ಮೊದಲನೇದಾಗಿ ದೀಪಕ್ಕೆ ನಮಸ್ಕಾರ ಮಾಡಿ. ದೀಪವನ್ನು ನೀವು, ನಿಮ್ಗೆ ಯಾವುದೂ ದೇವರು ಗೊತ್ತಿಲ್ಲ, ದೇವರು ನೋಡಿಲ್ಲ, ನಿಮಗೆ ಅದು ಒಂದು ದೇವರನ್ನು ಮನೆಗೆ ತಂದು ಪೂಜೆ ಸ ಪೂಜೆ ಮಾಡೋಕ್ಕಾಗಲ್ಲ. ಕೆಲವೊಂದು ದೇವರುಗಳ ಮನೆಗೆ ತಂದರೆ ಕೆಟ್ಟದಾಗುತ್ತೆ, ಆದ್ರೂ ಆ ದೇವ್ರ ಮೇಲೆ ಪ್ರೀತಿ, ಪೂಜೆ ಮಾಡಬೇಕು ಅಂತ ಹೇಳ್ತೀರಾ. ಗೊತ್ತಿಲ್ಲದಿರೋ ದೇವರನ್ನು ಪೂಜೆ ಮಾಡಬೇಕು ಅಂತ ಹೇಳ್ತೀರಾ. ಆದರೆ ಯಾರನ್ನು ಆ ಯಾರನ್ನು ಕರಿಬೋದು ನಾವು? ಆ ದೀಪದ ಮುಖಾಂತರವನ್ನು ಕರಿಬೋದು. ಯಾವುದೇ ಒಂದು ದೇವರನ್ನು ದೀಪದ ಮುಖಾಂತರವಾಗಿ ನಾವು ಪೂಜೆ ಮಾಡೋದಾದರೆ ತುಂಬ ಬೇಗ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ದೀಪಕ್ಕೆ ದೀಪಕ್ಕಂತೂ ಅಷ್ಟು ಒಂದು ಬಲವಾದ ಶಕ್ತಿ ಇದೆ. ಆ ದೀಪದಲ್ಲಿ ಇರ್ತಕ್ಕಂತಹ ಬೆಳಕು, ತ ದೀಪ ಹೇಗೆ ಬತ್ತಿ ತನ್ನನ್ನು ತಾನು ಸುಟ್ಟುಕೊಂಡು ಬೆಳಕನ್ನು ಇಡೀ ಮನೆಗೆ ಹೇಗೆ ಕೊಡುತ್ತೋ ಹಾಗೆಯೇ ದೀಪಕ್ಕೆ ಅಷ್ಟು ಶಕ್ತಿ ಇದೆ. ಯಾವ ರೀತಿ ಅಂತಂದರೆ ನಮ್ಮ ಲೈಫಲ್ಲಿರೋ ಕಗ್ಗತ್ತಲನ್ನೇ ಓಲಾ ಹೋಗಲಾಡ್ಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ದೀಪವನ್ನು ಪೂಜೆ ಹಚ್ಚಬೇಕಾದ್ರೆ, ಎಣ್ಣೆ ಬಿಡಬೇಕಾದ್ರೆ, ದೀಪ ತೊಳಿಬೇಕಾದ್ರೆ, ಅರ್ಶಿನ ಕುಂಕುಮ ಹೀಗೆ ಇಡಬೇಕಾದ್ರೆ, ದೀಪಕ್ಕೆ ಹೂ ಮಾಡಿಸ್ಬೇಕಾದ್ರೆ, ದೀಪಕ್ಕೆ ದೀಪಕ್ಕೆ ಗಂಧದ ಕಡ್ಡಿ ಹಚ್ಚಿ ಅಥವಾ ನೀವು ಮ್ಯಾಚ್ ಬಾಕ್ಸಿಂದ ಹಚ್ತೀರಲ್ಲ ದೀಪವನ್ನು, ಆವಾಗ ಸಾಧ್ಯವಾದಷ್ಟು ದೀಪಕ್ಕೆ ಒಂದು ನಮಸ್ಕಾರವನ್ನು ಮಾಡಿ. ಕೆಲವರಿಗೆ ಸ್ತೋತ್ರವನ್ನು ಗೊತ್ತಿರೋದಿಲ್ಲ. ಖಂಡಿತವಾಗ್ಲೂ ಆ ದೀಪದ ಆ ಒಂದು ತಾಯಿ ಮಹಾತ್ಮ ದೀಪದ ಜ್ಯೋತಿ ಜ್ಯೋತಿ ಅಂತ ಏನೇ ಹೇಳ್ತೀವಿ, ದೀಪ ಅಂತ ಏನೇ ಹೇಳ್ತೀವಿ, ಆ ಬೆಳಕಿಗೆ ಒಂದು ನಮಸ್ಕಾರ ಮಾಡಿ ಆಮೇಲೆ ಪೂಜೆ ಪುನಸ್ಕಾರಗಳನ್ನು ಶುರು ಮಾಡೋದೇ ಆದರೆ ತುಂಬಾ ಒಳಿತು. ಎಷ್ಟೋ ಜನಕ್ಕೆ ದೇವರ ಮುಂದೆ ಯಾವ್ದಾರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅದ್ರ ಬಾಗಿಲಲ್ಲಿ ಒಂದು ದೀಪ ಇದೆ ಅಂತಂದರೆ ಆ ದೀಪಕ್ಕೆ ನಮಸ್ಕಾರ ಮಾಡಿ ಒಳಗಡೆ ಇರತಕ್ಕಂತಹ ದೇವರಿಗೆ ಕೈ ಮುಗಿತಾರೆ. ಕೆಲವರಿಗೆ ಗೊತ್ತಿಲ್ಲ, ದೀಪವನ್ನು ಪೂಜೆ ಮಾಡಬೇಕಾದ್ರೆ ಕೆಲವೊಂದು ಹರಕೆಗಳು, ಕೆಲಸಗಳು ಸಕ್ಸಸ್ ಆಗಬೇಕು ಅನ್ನೋದಾದರೆ, ಕೆಲವೊಂದು ಹರಕೆಗಳನ್ನು ಕಟ್ಕೋಬೇಕು ಅಂತ ಅನ್ನೋದಾದರೆ ದೀಪಕ್ಕೆ ಮೂರು ಥರದ ಎಣ್ಣೆಯನ್ನು ಬಿಟ್ಟು ಒಂದು ಮಣ್ಣಿನ ದೀಪವನ್ನು ಹಚ್ಚಿ ಹಚ್ತಾರೆ. ಹಚ್ಚಬೇಕಾದ್ರೂ ಕೆಲವೊಂದು ಪ್ರತೀತಿಗಳಿದ್ದಾವೆ. ಆ ಸಗಣಿ ಹಾಕಿ ಹಚ್ಚಬೇಕು, ಒಂದು ಒಂದು ವೀಳ್ಯದೆಲೆನೋ ಅಥವಾ ಒಂದು ಹಿತ್ತಾಳೆ ತಟ್ಟೆ, ಸ್ಟೀಲ್ ತಟ್ಟೆ ಯೂಸ್ ಮಾಡೋಂಗಿಲ್ಲ, ಹಿತ್ತಾಳೆ ಹಿತ್ತಾಳೆ ಅಥವಾ ತಾಮ್ರ ತಟ್ಟೆಯನ್ನು ಯೂಸ್ ಮಾಡಿ ಅದರ ಮೇಲೆ ಒಂದು ವೀಳ್ಯದೆಲೆ ವೀಳ್ಯದೆಲೆ ಎಲ್ಲ ಸಗಣಿಯನ್ನು ಇಟ್ಟು ಅದಕ್ಕೆ ಅರ್ಶಿನ ಸಗಣಿಗೆ ಅರಿಶಿನ ಕುಂಕುಮ ಇಟ್ಟು ಅಕ್ಷತೆ ಕಾಳು ಹಾಕಿ ಹೂವನ್ನು ಇಟ್ಟು ಅದರ ಮೇಲೆ ದೀಪ, ಮಣ್ಣಿನ ದೀಪ ಇಟ್ಟು ಎರಡು ಎಳೆ ಬತ್ತಿಯನ್ನು ಹಾಕಿ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಅದಕ್ಕೂ ಸಹ ಹೂವನ್ನು ಮುಡಿಸಿ ದೀಪದ ಒಳಗಡೆ ಒಂದು ರೂಪಾಯಿ ಕಾಯಿನ್ ಅಥವಾ ಐದು ರೂಪಾಯಿ ಕಾಯಿನನ್ನು ಹಾಕಿ ಮೂರು ತರಹದ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆಯನ್ನು ಬಿಟ್ಟು ಕೆಲವೊಂದು ಹರಕೆಗಳನ್ನು ಕಟ್ಕೊಳ್ತೀವಿ. ಕೆಲವೊಂದು ತೊಂದರೆಗಳಾದಾಗ ದೀಪವನ್ನು ದೀಪವನ್ನು ಹಚ್ತೀವಿ. ಈ ಥರ ಮೂರು ಥರ ಎಣ್ಣೆ ಬಿಟ್ಟು ಎಷ್ಟೊಂದು ಶಕ್ತಿ ಇದೆ ಅಲ್ವಾ ದೀಪಕ್ಕೆ. ಹಾಗಾಗಿ ದೀಪದಲ್ಲಿ ಕೆಲವೊಂದು ನಮ್ಮ ನಮ್ಮ ಮನೆಯ ಸುಖ ಸಂತೋಷ ಎಲ್ಲನೂ ಅಡಗಿದೆ. ದೀಪದಿಂದಲೇ ಎಲ್ಲವೂ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಬನ್ನಿ, ಚಿಲಕವರೆ ಬೇಳೆ ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಚಿಲಕವರೆ ಬೇಳೆ ಸಾಂಬಾರಿಗೆ ನಾನು ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಸೋಂಪನ್ನು ಹಾಕಿದ್ದೀನಿ, ಅರಿಶಿನ ಪುಡಿ ಹಾಕಿದ್ದೀನಿ, ಧನಿಯಾ ಪುಡಿ ಹಾಕಿದ್ದೀನಿ, ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ, ಟೊಮೊಟೊ, ಇದು ಎಲ್ಲವನ್ನು ರುಬ್ಕೊಂಡು ನಾನು ಈಗ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಸಾಧ್ಯವಾದಷ್ಟು ಚಿಲಕವರೆಯನ್ನು ಸಿಪ್ಪೆ ಸಮೇತವಾದ ತಿನ್ನಿ. ಏನಾದರೂ ಬಾಯಿ ರುಚಿಗೆ ಬೇಕು ಅಂದರೆ ಮಾತ್ರ ಚಿಲಕವರೆ ಮಾಡ್ಕೊಂಡು ತಿನ್ನಿ. ಇದರಿಂದ ಗ್ಯಾಸ್ಟ್ರಿಕ್ ಬರೋದಿಲ್ಲ. ಖಂಡಿತವಾಗಿಯೂ ಚಿಲಕವರೆ ಸಿಪ್ಪೆ ತೆಗೆದ್ರೆ ಮಾತ್ರ ಗ್ಯಾಸ್ಟ್ರಿಕ್ ಇರೋ ಬರುತ್ತೆ. ಹೊಟ್ಟೆ ಗುಡುಗುಡು ಅನ್ನೋದು, ಒಂಥರ ಸೌಂಡ್ ಆಗೋದು, ಒಂದು ರೀತಿ ಹೊಟ್ಟೆ ಒಳಗಡೆ ಏನೋ ಗಾಳಿ ಓಡಾಡ್ತಾ ಇದೆ ಅಂದರೆ ಹೊಟ್ಟೆ ಒಳಗಡೆ ಈ ನೀರು ಬಾಟ್ಲಿಗೆ ತುಂಬಿಟ್ಟು ಯಾವ ರೀತಿ ಒಂಥರ ಉಸಿರು ಕಟ್ದಂಗೆ ಆಗುತ್ತೆ ನೋಡಿ, ಆ ಥರ ಆಗ್ತಾ ಇರುತ್ತೆ. ಹೊಟ್ಟೆ ಒಳಗಡೆ ಗುಡುಗುಡು ಅಂತ ಅಂದಂಗೆ ಏನೋ ಒಳಗಡೆ ಸೇರ್ಕೊಂಡು ಓಡಾಡ್ತಾ ಇದೆ ಅನ್ನಂಗಾಗುತ್ತೆ. ಅದು ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರುತ್ತೆ ಸಿಪ್ಪೆ ತೆಗೆದ್ರೆ. ಸಿಪ್ಪೆ ತೆಗಿಲಿಲ್ಲ ಅಂದರೆ ಸ್ವಲ್ಪ ವಾಯು ಅಂಶ ಇರುತ್ತೆ. ಸಿಪ್ಪೆ ತೆಗೆದ್ರೂ ಸಹ ವಾಯು ಅಂಶ ಇರುತ್ತೆ. ಸ್ವಲ್ಪ ಅದಕ್ಕೆ ನೀವು ಸೋಂಪು ಅಥವಾ ಜೀರಿಗೆ ಸ್ವಲ್ಪ ಮಟ್ಟಿಗೆ ಮಿಕ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ಕಡಿಮೆ ಮಾಡ್ಕೋಬೋದು. ಚಿಲಕವರೆ ಬೇಳೆಕಾಳು ಸಾಂಬಾರು ಜೊತೆಗೆ ನಾನು ಬಿಸಿ ಬಿಸಿ ರಾಗಿ ಮುದ್ದೆಯನ್ನು ಮಾಡಿದೆ. ಹಾಗೆ ಹೇಳ್ತಾ ಇದೆ ನಾನು ದೀಪದ ಬಗ್ಗೆ. ದೀಪ ದೀಪಕ್ಕೆ ನೀವು ನಿಜಕ್ಕೂ ಕೆಲವೊಂದು ಹರಕೆಗಳನ್ನು ಕಟ್ಟಿದ್ರೆ, ಕೆಲವು ದೇವರನ್ನು ದೀಪದ ರೂಪದಲ್ಲಿ ಕ ಕರೆದ್ರೆ ಖಂಡಿತವಾಗ್ಲೂ ಬಂದು ನೆಲೆಸ್ತಾರೆ. ಭೀಮನ ಅಮಾವಾಸ್ಯೆಯಲ್ಲಿ ಶಿವಪಾರ್ವತಿಯರ ಸ್ವರೂಪ ಅಂತಂದ್ಬಿಟ್ಟು ಆ ದೀಪಕ್ಕೆ ಪೂಜೆ ಮಾಡ್ತಕ್ಕಂಥದ್ದು. ಪ್ರತ್ಯಂಗಿರ ದೇವಿನ ಸಾಮಾನ್ಯ ಯಾರು ಮನೆಗೆ ತಂದು ಪೂಜೆ ಮಾಡೋದಿಲ್ಲ. ಆದರೆ ದೀಪದ ಮುಖೇನ, ದೀಪದ ಮುಖಾಂತರ ಆ ತಾಯಿಯನ್ನು ಕರಿತೀವಿ. ಆ ತಾಯಿ ಖಂಡಿತ ಬರ್ತಾರೆ.
ದೀಪಕ್ಕೆ ಎಷ್ಟು ಶಕ್ತಿ ಇದೆ ಅಂತಂದರೆ, ಒಂದು ದೇವ್ರ ಫೋಟೋವನ್ನು ತಂದಾಗ ಆ ದೇವ್ರ ಫೋಟೋಕ್ಕೆ ಶಕ್ತಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಾವು ಹಚ್ಚಿರ್ತಕ್ಕಂತಹ ದೀಪ ನಮ್ಮ ಮನಸ್ಸಿನ ಆಳದ ಪ್ರತಿಯೊಂದು ಮಾತುಗಳನ್ನು ಕೇಳಿಸ್ಕೊಳ್ಳುತ್ತೆ. ದೀಪವನ್ನು ಹಚ್ಚಬೇಕಾದ್ರೆ ಮಡಿ ಮೈಲಿಗೆಯಿಂದ ಹಚ್ಚಿ, ದೇವ್ರ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಖಾಲಿ ನೆಲದ ಮೇಲೆ ನಮಗೆ ದೇವ್ರ ಫೋಟೋ ತರೋಕ್ಕೆ ಶಕ್ತಿ ಇಲ್ಲ, ದೇವ್ರ ಫೋಟೋನೇ ಇಲ್ಲ ಅಂತ ಕೆಲವರು ಅನ್ಕೋಬೋದು, ಅಥವಾ ಹೊಸ್ದಾಗಿ ಸಂಸಾರವನ್ನು ಮಾಡೋದಕ್ಕೆ ಶುರು ಮಾಡಿರ್ಬೋದು. ಎರಡು ದೀಪವನ್ನು ಹಚ್ಚಿಟ್ಟು ಕೈ ಮುಗಿರಿ, ಅಷ್ಟು ಶಕ್ತಿ ಇದೆ ದೇವ್ರಿಗೆ, ಆ ದೀಪಕ್ಕೆ. ಆ ಮನೆ ದೇವರು ಸಹ ಅಲ್ಲಿ ಪ್ರತಿಯೊಂದು ದೇವಾನುದೇವತೆಗಳು ಸಹ ಆ ದೀಪದಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತೀನಿ. ಬನ್ನಿ, ನಮ್ಮ ಅಂಗಡಿಯಿಂದ ಕೆಲವೊಂದು ಸಾಮಾನುಗಳನ್ನು ತಂದಿದೆ, ಇಂಗು ತಂದಿದ್ದೀನಿ. ನಮ್ಮ ಅಂಗಡಿಯ ಫೋನ್ ನಂಬರ್ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ನೀವು ಫೋನ್ ಮಾಡಿಕೊಂಡು ನಿಮಗೆ ಯಾವ ಥರ ಇಂಗು ಎಷ್ಟು ರೂಪಾಯಿ ಬೇಕು, ಏನು ಬೇಕು, ಆನ್ಲೈನ್ ಪೇಮೆಂಟಾ, ಕೊರಿಯರ್ ಮಾಡ್ತೀರಾ ನೀವು ಅಂತಂದ್ಬಿಟ್ಟು ನಿಮ್ಗೆ ಬೇಕಾಗಿರೋ ಸ್ಥಳಕ್ಕೆ ನೀವು ಅದನ್ನು ಖಂಡಿತ ತರಿಸ್ಕೋಬಹುದು. ಏನಾದರೂ ಪೇಮೆಂಟ್ ಮಾಡಬೇಕಾದ್ರೆ ಮೋಸ್ಟ್ಲಿ ಅವರು ಫೋನ್ಪೇ ಮುಖ ಮುಖಾಂತರ ನಿಮ್ಮ ಪೇಮೆಂಟ್ ಮಾಡಬೇಕಾಗತ್ತೆ, ಆಯಿತಾ. ತುಂಬ ಒಳಿತಾಗುತ್ತೆ ಆ ಇಂಗು, ತುಂಬ ಒರಿಜಿನಲ್ ಇಂಗು ಅಂತಲೇ ಹೇಳ್ಬೋದು. ನಮಗೆ ಮೈಸೂರಿನಲ್ಲಿ market, Mysuru K R market ಏನಂತ ಮೈಸೂರಲ್ಲಿ ಇದೆಯಲ್ಲ ದೊಡ್ಡ ಮಾರ್ಕೆಟ್, ಅಲ್ಲಿ ನಿಜಕ್ಕೂ ನಾಮದ ಅಂಗಡಿ ಅಂತ ಬರ್ತದೆ, ನಾಮದವರ ಅಂಗಡಿ ಅಂತ ಬರ್ತಿತ್ತು. ಅಲ್ಲಿ ನಾವು ಹಪ್ಪಳ ಹಪ್ಪಳದ ಖಾರ ಮತ್ತು ಈ ಇಂಗು ಎಲ್ಲನೂ ನಾವು ತೊಗೊಂಬರ್ತಾ ಇದ್ವಿ. ಆದರೆ ಈಗ ಅಷ್ಟು ದೂರಕ್ಕೆ ಹೋಗೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ನಮ್ಮ ಅಂಗಡಿನಲ್ಲೇ ತಗೋತಾ ಇದ್ದೀವಿ. ಬಟ್ ಅಲ್ಲಿ ಥರ ಹಪ್ಳದ ಖಾರ ಸಿಗಲಿಲ್ಲ ಅಂದ್ರೂ ಹಿಂಗಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ನಾನಿಲ್ಲಿ ಉದ್ದಿನ ಹಪ್ಪಳ ಮತ್ತು ಆಳ್ವಿ ಬೀಜ, ಚಿಯಾ ಸೀಡ್ಸು, ಸ್ವಲ್ಪ ಗಸಗಸೆ, ಹಾಗೆ ಸೋಂಪು ತೊಗೊಂಡಿದ್ದೀನಿ. ಹಾಗೆಯೇ ಚಕ್ಕೆ ಬೇಕಾಗಿತ್ತು, ಚಕ್ಕೆಯನ್ನು ತೊಗೊಂಡಿದ್ದೀನಿ. ಚಿಯಾ ಸೀಡ್ಸು ಮತ್ತು ಆಳ್ವಿ ಬೀಜ ಯಾಕೆ ಇಷ್ಟೊಂದು ತೊಗೊಂಡಿದ್ದೀನಿ ಅಂತಂದರೆ ಮಗನಿಗೆ ಬೇಕಾಗಿತ್ತು. ಮಗನಿಗೆ ಒಂದು ಐದು ಪ್ಯಾಕೆಟು ಎರಡನ್ನೂ ಸೇರಿಸಿ ಹತ್ತು ಪ್ಯಾಕೆಟು ನಾನು ತೊಗೊಂಡು ಅದನ್ನೆಲ್ಲನೂ ಮಿಕ್ಸ್ ಮಾಡಿ ಕಳಿಸಿದ್ದೀನಿ. ಖಾಲಿ ಹೊಟ್ಟೆಗೆ ಇದನ್ನು ರಾತ್ರಿ ನೆನೆ ಹಾಕಿ ಬೆಳಿಗ್ಗೆ ಕುಡಿ ಅಂತ. ಇನ್ನೂ ನಾನು ಇದು ಖರ್ಜೂರ ತೊಗೊಂಡಿದ್ದೀನಿ. ಖರ್ಜೂರ ಏನಕ್ಕೆ ಅಂದರೆ ನಾನು ಡೇಟ್ ಆದಾಗ ಪೀರಿಯಡ್ ಅಂದರೆ ನಮ್ಮದು ಏನು ಬ್ಲೀಡಿಂಗ್ ಎಲ್ಲ ನಿಲ್ಲೋ ತನಕನೂ ಪ್ರತಿದಿನವೂ ಎರಡು ಖರ್ಜೂರವನ್ನು, ಒಣ ಖರ್ಜೂರನೇ ತಿನ್ನಬೇಕು, ನೆನೆಸಿ ತಿನ್ನಬಾರದು. ಒಣ ಖರ್ಜೂರ ತಿರೋ ತಿನ್ನೋದ್ರಿಂದ ಚೆನ್ನಾಗಿ ಬ್ಲೀಡಿಂಗು ಹೋಗುತ್ತೆ, ಜೊತೆಗೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ, ಹೊಟ್ಟೆ ನೀಟಾಗಿ ಕ್ಲೀನಾಗಿರುತ್ತೆ. ಗಂಟು ಗಂಟು ರೀತಿ ಬ್ಲೀಡಿಂಗ್ ಆಗೋದು ಅಥವಾ ಬಿಟ್ಟು ಬಿಟ್ಟು ಇವತ್ತು ಬಿಟ್ಟು ನಾಳೆ ಆಗೋದು ಆ ಥರ ಏನೂ ಇಲ್ಲ, ಫುಲ್ಲು ಕ್ಲೀನ್ ಆಗುತ್ತೆ ಹೊಟ್ಟೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಖರ್ಜೂರ ಅಂತ ತಂದಿದ್ದೀನಿ. ಹಾಗೆ ಹಿಂಗನ್ನು ತೋರಿಸ್ತಾ ಇದ್ದೀನಿ, ಜೊತೆಗೆ ಅಂಗಡಿಯ ಫೋನ್ ನಂಬರು ತೋರಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಇಲ್ಲಿ ಅವ್ರಿಗೆ ಕಾಲ್ ಮಾಡಿಕೊಂಡು ಖಂಡಿತ ತೊಗೊಳ್ಳಿ, ತುಂಬ ಒಳ್ಳೆಯದು ಅಂತಲೂ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಚಿಲಕ ಅವರೆಕಾಳು ಸಾಂಬಾರು ರೆಡಿ ಆಯಿತು. ಹಾಗೆಯೇ ನಮ್ಮ ಅಂಗಡಿನಲ್ಲಿ ಫೋನ್ಪೇ ಮುಖಾಂತರನೇ ನೀವು ಯಾವುದೇ ಒಂದು ಪದಾರ್ಥವನ್ನು ತೊಗೋಬೇಕಾದ್ರೆ ತೊಗೋಬೇಕಾಗುತ್ತೆ.
ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಈಗಲೇ ಹೇಳ್ಬಿಡ್ತೀನಿ. ಅವ್ರಿಗೆ ಫೋನ್ ಮಾಡಿ ಪ್ರತಿಯೊಂದು ವಿಷಯವನ್ನು ಕಳಿಸ್ಕೊಡ್ತೀರಾ ಇಲ್ವಾ ಅಂತ ಕೇಳಿ ತಿಳ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಕಡೆಯವ್ರು ಯಾರಾದರೂ ಬಂದರೆ ಚಿಕ್ಕಮಗಳೂರು ತೊಗೋಬೋದು. ಹಾಗೆ ಸ್ನೇಹಿತರೆ, ಇದಿಷ್ಟರ ಮಧ್ಯದಲ್ಲಿ ನಾನು ಗುರುವಾರ ನಾನು ಷಷ್ಠಿ ಮಾಡಿರಲಿಲ್ಲ, ಕಾರಣಾಂತರಗಳಿಂದ ಷಷ್ಠಿ ಮಾಡಿದ್ದೆ. ಸಿಂಪಲ್ಲಾಗಿ ಹುತ್ತಕ್ಕೆ ಪೂಜೆ ಮಾಡಿದ್ದೀನಿ. ಹುತ್ತಕ್ಕೆ ಪೂಜೆ ಮಾಡಿದೆ. ದೇವಸ್ಥಾನ ದೇವಸ್ಥಾನದಲ್ಲಿರುವಂಥ ಹುತ್ತ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನ ರಾಮೇಶ್ವರ ಟೆಂಪಲ್ ಅಂತಂತ ನಮ್ಮ ಮನೆಗೆ ತುಂಬ ಹತ್ತಿರವಾಗಿರುವಂಥ ದೇವಸ್ಥಾನ. ಈ ಟೆಂಪಲ್ ನೋಡ್ತಾ ಇದ್ರೆ ಎಂಥ ಖುಷಿ ಗೊತ್ತಾ, ತುಂಬ ಹಳೇ ಕಾಲದ ಒಂದು ದೇವಸ್ಥಾನ. ಖಂಡಿತವಾಗ್ಲೂ ಚಿಕ್ಕಮಂಗ್ಳೂರಿಗೆ ಯಾರಾದರೂ ಬಂದು ಬರೋದಾದರೆ, ಚಿಕ್ಕಮಗಳೂರು ಆ ಊರಿಗೆ ಬರೋದಾದರೆ ಖಂಡಿತ ಈ ಟೆಂಪಲ್ಗೆ ಒಂದು ಸಲ ವಿಸಿಟ್ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ.